Hello, hi, good morning, welcome back to another vlog. ಇವತ್ತು 28 ಬುಧವಾರ ಆ್ಯಂಡ್ ಟೈಮ್ ಆಗಿದೆ 7:45 ಹತ್ರ ಹತ್ರ. ಸೊ 8 ಗಂಟೆಗೆ ಜಿಮ್ಮಲ್ಲಿ ಇರಬೇಕು. ಆ್ಯಂಡ್ ನಾನು ಹೊರಟಾಯಿತು. ಈ ಔಟ್ಫಿಟ್ ಹಾಕ್ಕೊಂಡಿದ್ದೀನಿ ಇವತ್ತು, blue T shirt and black pant ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಮಾಂಗಲ್ಯ ಚೈನ್ ಏನಕ್ಕೆ ಚೇಂಜ್ ಮಾಡಿದೆ ಅಂದರೆ, ಬ್ಲ್ಯಾಕ್ ಒನ್ ಹಾಕ್ಕೊಂಡು ಹೋಗ್ತೀನಲ್ವ, ಶಾರ್ಟ್ ಒನ್, ಅದು ವರ್ಕೌಟ್ ಮಾಡಬೇಕಾದ್ರೆ ಟ್ವಿಸ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಿದೆ, ಗೊತ್ತಿಲ್ಲ ಏನಕ್ಕೆ ಅಂತ ಹೇಳಿ. ಸೊ ಹಾಗಾಗಿ ಇದನ್ನ ಹಾಕ್ಕೊಂಡೆ. ಆ್ಯಂಡ್ ನಿನ್ನೆ ಥರನೇ ಹೇರ್ ಸ್ಟೈಲ್ ಮಾಡಿಕೊಂಡೆ, because cute ಆಗಿದೆ ಒಂಥರ, ಅದಕ್ಕೆ ಮಾಡಿಕೊಂಡೆ ಗೈಸ್ ಅಷ್ಟೇ. ಆ್ಯಂಡ್ ಒಂದು ಲೋಟ ಬಿಸಿನೀರು ಕುಡಿದೆ. ಓಟ್ಸ್ ತಿನ್ನೋಕೆ ಹೇಳಿದ್ದಾರೆ, ಬಟ್ ಬಂದ ನಂತರ ತಿನ್ನೋಣ ಅಂತೇಳಿ ತಿಂದಿಲ್ಲ. ಆ್ಯಪಲ್ ಒಂದಿದೆ, ಅದನ್ನ ತಿನ್ಕೋತೀನಿ ನಾನು. ಸೊ ಬೆಳಿಗ್ಗೆ ಬೆಳಿಗ್ಗೆನೆ ಮಳೆನೂ ಸ್ಟಾರ್ಟ್ ಆಗಿದೆ ಗೈಸ್. ಫುಲ್ ಕತ್ಲಿ ಕತ್ಲಿ ಇದೆ ಇವಾಗ, ಕರೆಂಟ್ ಹೋಗಿ ಬಂತು. ಸೊ ಹಾಗಾಗಿ ರಪ್ಪ ನಾನು ಏನು Vlog ಶುರು ಮಾಡೋಣ ಅಂತೇಳಿ ಮಾಡಿದ್ದೀನಿ. ಇನ್ನೇನು ತುಂಬಿಸ್ಕೋಬೇಕು ವಾಟರ್ ಬಾಟ್ಲು, ಶೂಸ್ ಎಲ್ಲ. ಸೊ ಆ್ಯಂಡ್ ನನ್ನ ಔಟ್ಫಿಟ್ ಒಮ್ಮೆ ತೋರಿಸ್ತೇನೆ ಫ್ರಂಟಿಂದ. ಓಕೆ, ಚೆನ್ನಾಗಿ ಅಂತಿದ್ದೀನ. ಆ್ಯಂಡ್ ತುಂಬ ಜನ ಹೇಳ್ತಿದ್ದೀರ ಗ್ಲೋ ಆಗಿದ್ದೀರ ಅಕ್ಕ ಅಂತ. ಗ್ಲೋ ಏನೋ ನನಗೆ ಗೊತ್ತಾಗ್ತಿಲ್ಲ. I think sweat ಆಗಿ ಅದು ಆ ಥರ ಕಾಣಿಸುತ್ತೆ ಅನಿಸುತ್ತೆ, ಮತ್ತು ಗೊತ್ತಿಲ್ಲ ನನಗೆ. ಗ್ಲೋ ಆಗಿಲ್ಲ, ಹೇಗಿದ್ದೀನಿ ಹಾಗೇ ಇದ್ದೇನೆ. ಆ್ಯಂಡ್ ಪಿಂಪಲ್ ಮಾರ್ಕ್ಸ್ ಕೂಡ ಹಾಗೆ ಇದೆ ಗೈಸ್. ಸ್ವಲ್ಪ ಪಿಂಪಲ್ ಮಾರ್ಕ್ಸ್ ಸ್ವಲ್ಪ ಕಡಿಮೆ ಆಗಿದೆ ಅನಿಸುತ್ತೆ, ಮತ್ತು ಗೊತ್ತಿಲ್ಲ ನನಗೆ. ಸೊ ನನಗೆ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ಹಾಗೆ ಅನ್ನಿಸ್ತು. ಸೊ ನಿನ್ನೆ ಸ್ವಲ್ಪ ರೂಮ್ ಕ್ಲೀನ್ ಮಾಡಿದೆ, ಎಡಿಟಿಂಗ್ ಮಾಡಿ ಕನ್ವರ್ಟ್ಗಿಟ್ಟು ಸ್ವಲ್ಪ ಜೋರು ಸಾಂಗ್ ಹಾಕಿ ರೂಮೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದೆ. Because ಜಿಮ್ಮಿಗೆ ಹೋಗೋದ್ರಿಂದ ಹಾಗೆಯೇ ಎತ್ತಿಟ್ಕೊಂಡು ಲೋಷನ್ ಆಗಲಿ ಅಥವಾ ಕ್ರೀಮು ಮತ್ತು ಮಾಯ್ಶ್ಚರ್ ಅದೆಲ್ಲ ಹಂಗಂಗೆ ಇತ್ತು. ಸೊ ಅದನ್ನೆಲ್ಲ ನೆನ್ನೆ ಕ್ಲೀನ್ ಮಾಡಿದ್ದೇನೆ, ತೋರಿಸ್ತೇನೆ ಒಮ್ಮೆ. ಅಷ್ಟೇನು ಡೀಪಾಗಿ ಕ್ಲೀನ್ ಮಾಡಿಲ್ಲ, ಬಟ್ ಕ್ಲೀನ್ ಮಾಡಿದ್ದೀನಿ. ಸೊ ಕೀಪ್ ವಾಚಿಂಗ್. ಆ್ಯಂಡ್ ನನ್ನ ಔಟ್ಫಿಟ್ ತೋರಿಸ್ತೇನೆ ನಿಮಗೆ. ಓಕೆ, ಇದು ನಂದು outfit guys, black pant and blue T shirt. And ಇನ್ನೊಬ್ಬರು ಯಾರೋ ಕಾಮೆಂಟ್ ಮಾಡಿದ್ದೀರಾ, ಉಜಿರೆಯಲ್ಲಿ ಜಿಮ್ ಇದೆಯಾ ಅಂತೇಳಿ. ಎಸ್ ಇದೆ, ನಾನು ಹೋಗೋ ಜಿಮ್ ಒಂದು, ಆದರೆ ಈ ಕಡೆ ಇನ್ನೊಂದು ಜಿಮ್ ಇದೆ. ಸೊ ಜಾಯ್ನ್ ಆಗೋದಿದ್ರೆ ಆಗಿ guys. Okay, so let's go. And ನಾನು ರೂಮ್ ಒಮ್ಮೆ ತೋರಿಸ್ತೇನೆ ನಿಮಗೆ. ಓಕೆ, ಆ್ಯಂಡ್ ಸಿ ನಿನ್ನೆಲ್ಲ ಆರ್ಗನೈಸ್ ಮಾಡಿಟ್ಟೆ ಗೈಸ್ ನಾನಲ್ಲಿ. ಸೊ ತೋರಿಸ್ತೇನೆ. ಆ್ಯಕ್ಚುಲಿ ಈ ಕ್ರೀಮು ಬಾಡಿ ಲೋಷನ್ ಇದೆ ಅಲ್ಲ, ಅದನ್ನ ಹಂಗಂಗೆ ಬಿಸಾಡಿ ಹೋಗಿರ್ತೀನಿ. ಸೊ ಅದನ್ನೆಲ್ಲ ನಿನ್ನೆ ಫುಲ್ ಸೆಟ್ ಮಾಡಿಟ್ಟಿದ್ದೀನಿ. ಅಲ್ಲಿ ನೈಲ್ ಪಾಲಿಶ್ ಇದ್ದಿದೆ. ಸೊ ಕೆಲವೊಂದು ನೈಲ್ ಪಾಲಿಶ್ನ ಬಿಸಾಡಿದೆ, because ಅದು ತುಂಬ ಗಟ್ಟಿಯಾಗಿತ್ತ. ಸೊ ಹಾಗಾಗಿ ಇನ್ನೂ ಇದೆ, ಡೀಪ್ ಕ್ಲೀನ್ ಮಾಡಿಲ್ಲ. ಸೊ ಹಾಗಾಗಿ ಇದೆ, ಕೆಲವೊಂದು ಅಲ್ಲಲ್ಲೇ ಇಟ್ಟಿದ್ದೀನಿ ಅಷ್ಟೇ. ಆ್ಯಂಡ್ ನನ್ನ ಶೂಸ್, ವಾಟರ್ ಬಾಟ್ಲೆಲ್ಲ ಇದೆ, ಬ್ಯಾಗಲ್ಲಿ ತುಂಬಿಸ್ಕೋಬೇಕು. ಸೊ ಯಾ, ಹಿಂಗಿದೆ ಇವಾಗ ಸದ್ಯದ ಪರಿಸ್ಥಿತಿ ನನ್ನ ರೂಮಿದು. ಬೆವರ್ತಿದೆ ಗೈಸ್, ಆಗ್ತಿಲ್ಲ ನನಗೆ. Okay, let's go guys. ಬಂದೆ, ಜೋರು ಮಳೆ, ಜೋರು ಅಂದರೆ ಜೋರು ಮಳೆ.
Last four, come on. Yes, last one, last one. ಬನ್ನಿ ಬನ್ನಿ ಬನ್ನಿ, last one, last one, come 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 come, last one, swing swing, ಬೇಗ ಬನ್ನಿ ಬನ್ನಿ ಬನ್ನಿ. Yes, relax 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 relax. 2 3, ಸ್ವಲ್ಪ ಹಿಂದೆ. ಆಗ್ತದೆ ಆಗ್ತದೆ ಆಗ್ತದೆ, come on come on come on, ಆಗ್ತದೆ ಆಗ್ತದೆ. 20, 21, 22, 23, 24.
9:30 ಆಯಿತು guys. I am done today workout. Warm down ಕೂಡ ಆಯಿತು. ಆ್ಯಂಡ್ ಯಾರಿಲ್ಲ, ಮಳೆ ಬರ್ತಾಯಿದೆ, ಕೂದಲು ಒದ್ದೆ ಆಗಿದೆ ನೋಡಿ. ನಾಗೇಶನಿಗೆ ಕಾಲ್ ಮಾಡಿದೆ ಗೈಸ್, ಬರ್ತಾನಂತೆ. Let's go. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಆ್ಯಂಡ್ ಬ್ಲರ್ ಕಾಣ್ತಿದೆ ಏನಕ್ಕೆ. ಸ್ಲಿಮ್ ಆಗಿದ್ದೀನ ಗೈಸ್? <laughs> ಸ್ವಲ್ಪನಾದರೂ ವೆಯ್ಟ್ ಲಾಸ್ ಆಗಿದ್ದೀನಾ? ಸೊ ಕಮೆಂಟ್ ಮಾಡಿ ಆಯಿತಾ. Let's go.
ಏನು ಗೊತ್ತಾ ಗೈಸ್, ಮಾರ್ನಿಂಗ್ ಒಂದು 8 ಗಂಟೆಲಿ 8:30 ನಂತರ ಜಿಮ್ ಸ್ವಲ್ಪ ಫ್ರೀ ಇರುತ್ತೆ. ಒಂದು ಸೆಲೆಕ್ಟೆಡ್ 5-6 ಜನ ಇರ್ತಾರೆ ಅಷ್ಟೇ. ಸೊ ಇಲ್ಲಿ ನೋಡಿ ಫುಲ್ ಖಾಲಿ ಇದೆ. ಇದು ಯೋಗ ಮತ್ತು ಜುಂಬ ಅದೆಲ್ಲ ಆಗುತ್ತೆ. ಈ ಥರ ಇದ್ದಾಗ ಫ್ರೀಯಾಗಿ ವೀಡಿಯೋಸ್ ಮಾಡ್ಕೊಳ್ಳೋಕ್ಕಾಗುತ್ತೆ.
ಇವತ್ತು ಸ್ವಲ್ಪ ಲೆಗ್ ಪೇಯ್ನ್ ಇದೆ ಗೈಸ್, ಸ್ಟೆಪ್ಪಿಂದ ಇಳಿಬೇಕಾದ್ರೆ ಗೊತ್ತಾಗ್ತಿದೆ. ನಾಗೇಶ ಬಂದಿದ್ದಾನೆ, ಬೈತಾ ಇದ್ದಾನೆ, ವೆಯ್ಟ್ ಮಾಡ್ತಿದ್ದಾನೆ ನಾನು. Let's go. ಅಬ್ಬಾ, ಸ್ಟೆಪ್ಪಲ್ಲಿ ಇಳಿಬೇಕಾದ್ರೆ ಗೊತ್ತಾಗುತ್ತೆ ಪೇಯ್ನ್. ಮನೆಗೆ ಹೋಗಿ ಆಮೇಲೆ ಸಿಗ್ತೇನೆ ಗೈಸ್. ಓಕೆ, ಬಾಯ್ ಗೈಸ್. ಬಂದೆ ನಾ ಮನೆಗೆ, 9:45 ಆಯಿತು. ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ ಇವತ್ತು. ಸ್ವಲ್ಪ ಲೆಗ್ ಪೇಯ್ನ್ ಕೂಡ ಇದೆ ಲೈಟಾಗಿ, ತುಂಬ ಏನಲ್ಲ, ಲೈಟಾಗಿದೆ. ಸ್ವಲ್ಪ ಲೆಗ್ಗಿಗೆಲ್ಲ ವರ್ಕೌಟ್ ಆಯ್ತಲ್ಲ ಹಾಗಾಗಿ. ಆ್ಯಂಡ್ ಸ್ವಲ್ಪ ಶೋಲ್ಡರ್ ಕೂಡ ಪೇಯ್ನ್ ಇದೆ, ಬಟ್ it's okay.
ಡಯಟ್ ಫ್ರೈಡೇಯಿಂದ ಸ್ಟಾರ್ಟ್ ಮಾಡ್ತಾರೆ ಅನ್ಸುತ್ತೆ, because ಫ್ರೈಡೇಗೆ ನಾನು ಹೋಗಿ 1 ವೀಕ್ ಆಗುತ್ತೆ ಅಲ್ಲ. ಸೊ 1 ವೀಕ್ ಸ್ವಲ್ಪ ಫುಡ್ಡಲ್ಲಿ ಕಂಟ್ರೋಲ್ ಮಾಡಿ ಅಂತ ಹೇಳಿದ್ದಾರೆ. ಆ್ಯಂಡ್ ಖುಷಿ ಆಯ್ತು, ಇವಾಗ ಖುಷಿ ಆಗ್ತಿದೆ ಒಂಥರ, ಮೈಂಡ್ ಒಂದು ಸ್ವಲ್ಪ ಫ್ರೀ ಅಂತ ಅನ್ನಿಸ್ತಿದೆ. ಆ್ಯಂಡ್ ಇವಾಗ ಯಾರು ಏನೇ ಅಂದರೂ, ಮುಂಚೆನೂ ನಾನು ಅಷ್ಟು ಕೇರ್ ಮಾಡ್ತಾ ಇರಲಿಲ್ಲ, ಬಟ್ ಇವಾಗ ಒಂಥರ ಸ್ವಲ್ಪ ಸ್ಟ್ರಾಂಗ್ ಆಗ್ತಾ ಬಂದಿದೆ ಮೈಂಡ್, ಇನ್ನೂ ಸ್ಟ್ರಾಂಗ್ ಆಗ್ತಾ ಬಂದಿದೆ. ಸೊ ಅದು ಖುಷಿ ಆಗುತ್ತೆ ನನಗೆ. I hope 1 month ಆದಾಗ ಇನ್ನೂ ಸ್ವಲ್ಪ ಡಿಸಿಪ್ಲಿನ್, ಹಾರ್ಡ್ ವರ್ಕಿಂಗ್, ಒಬ್ಬರನ್ನ ನಂಬೋದು ಅದೆಲ್ಲ ಇನ್ನೂ ಕಡಿಮೆ. ಇವಾಗಲೂ ನಂಬ್ತೇ ಇಲ್ಲ ನಾನು ಯಾರನ್ನು, ಬಟ್ ಸ್ಟಿಲ್ ಸ್ವಲ್ಪ ಮೈಂಡಲ್ಲಿ ಏನಾದರೂ ಎಮೋಷ್ನಲ್ ಮಾತಾಡ್ತೇನೆ, ನಂಬ್ತೇನೆ ನಾನು ಎಮೋಷ್ನಲಾಗಿ ಮಾತಾಡಿದರೆ. ಸೊ ಅದನ್ನೂ ಇನ್ನೂ ಬಿಡಬೇಕು. ಅದರಿಂದ ಒಳ್ಳೆಯದೂ ಆಗಲ್ಲ, ನನಗೆ ಒಳ್ಳೇದಾಗಲ್ಲ. ಇನ್ನು ಸ್ವಲ್ಪ ರೆಸ್ಟ್ ಮಾಡಿ ಸ್ಟೋರಿಗೆ ಅವ್ರ ರೀಲ್ಸಿಗೆ ಆ್ಯಂಡ್ ಇಲ್ಲ ಲಾಗಿಗೆ ಎಡಿಟ್ ಮಾಡೋಕ್ಕಿರುತ್ತೆ ಗೈಸ್. ಇದೇ ಬರೋದು, ಮೊಬೈಲ್ ಚಾರ್ಜ್ ಇಡೋದು, ಎಡಿಟ್ ಮಾಡೋದು, ಮತ್ತೆ ಚಾರ್ಜ್ ಇಡೋದು. ಸೊ ಇವಾಗ ಫ್ರೆಶ್ ಅಪ್ ಆಗಬೇಕು, ಫುಲ್ ಸ್ವೆಟ್ ಆಗಿದ್ದೇನೆ. ಆ್ಯಂಡ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು ಗೈಸ್, ಆಗ್ತಾಯಿಲ್ಲ. ಸ್ವಲ್ಪ ಒಂದು 20 ಮಿನಿಟ್ಸ್ ಸ್ವಲ್ಪ ಮಲ್ಕೋತೀನಿ ಮೊಬೈಲ್ ಚಾರ್ಜ್ಗಿಟ್ಟು, ಆಮೇಲೆ ಫ್ರೆಶ್ ಅಪ್ ಆಗಿ ಮತ್ತೆ ವ್ಲಾಗ್ನಾದರೆ ಕಂಟಿನ್ಯೂ ಮಾಡ್ತೇನೆ. ನೋಡೋಣ ಕಂಟಿನ್ಯೂ ಮಾಡ್ತೇನೆ ಇಲ್ವ ಅಂತೇಳಿ. ಇವಾಗ ಬಿತ್ಕೋತೀನಿ ಗೈಸ್, ಆಗ್ತಿಲ್ಲ ನನಗೆ. ಆ್ಯಂಡ್ ಚಾರ್ಜರ್ ಇಲ್ಲೇ ಬಿಸಾಡು ಹೋಗಿದ್ದೀನಿ, ಫುಲ್ಲು ಒದ್ದೆಗಿದೆ ಕೂದಲೆಲ್ಲ. ಅಮ್ಮ ದೇವರೇ. ಸೊ ಈ ವ್ಲಾಗ್ನ ಮತ್ತೆ ಆದರೆ ಕಂಟಿನ್ಯೂ ಮಾಡ್ತೇನೆ guys. Okay, bye, see you. Hello, good evening, welcome back. And ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಸೊ ನಿನ್ನೆ ಜಿಮ್ಮಿಂದ ಬಂದ ನಂತರ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, because ನಿನ್ನೆ ಆ ಡಂಬಲ್ ಎತ್ಕೊಂಡು ಹಿಂಗೆ ಹಿಂಗೆ ಟ್ವಿಸ್ಟ್ ಆಗಿರೋದಲ್ಲ, ಈ ಪೋರ್ಷನಲ್ಲಿ ಸಿಕ್ಕಾಪಟ್ಟೆ ಪೇಯ್ನ್ ಗೈಸ್. ಈ ಪೋರ್ಷನ್ ಮತ್ತು ಇಲ್ಲಿ ಶೋಲ್ಡರಲ್ಲಿ ಸಿಕ್ಕಾಪಟ್ಟೆ ಪೇಯ್ನ್, ಅದರ ಪೇಯ್ನ್ ಮಿಡ್ಲಲ್ಲಿ ಪೀರಿಯಡ್ಸ್ ಕೂಡ. ಸೊ ಹಾಗಾಗಿ ಇವತ್ತು ಬೆಳಿಗ್ಗೆ ಹೋಗಿಲ್ಲ ನಾನು, ಕಂಪ್ಲೀಟ್ ರೆಸ್ಟ್ ಮಾಡಿದೆ. ಬಾಡಿ ಪೇಯ್ನ್ ಪ್ಲಸ್ ಈ ಪೇಯ್ನ್ ಎಲ್ಲ ಇತ್ತಲ್ಲ, ಸೊ ಹಾಗಾಗಿ ಈವ್ನಿಂಗ್ ಹೊರಟಿದ್ದೇನೆ 6 o'clockಗೆ ಹೋಗೋದು ಅಂತೇಳಿ. ಸೊ 5:30 ಆಗಿದೆ ಇವಾಗ. ಹಾಗಾಗಿ ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಸೊ ಇವತ್ತು ಎಂಡ್ ಮಾಡ್ತೇನೆ ಆ್ಯಂಡ್ ನಾಳೆ ಇದನ್ನ ಅಪ್ಲೋಡ್ ಮಾಡ್ತೀನಿ. ಇವತ್ತು ಫುಲ್ ಡೇ ರೆಸ್ಟೇ ಗೈಸ್. ಹೇಳ್ದಲ್ಲ, ಇಲ್ಲಿ ಈ ಪೋರ್ಷನ್ ಸಿಕ್ಕಾಪಟ್ಟೆ ಪೇಯ್ನ್, ಅದು ಡಂಬಲ್ಸ್ ಹಿಂಗೆ ಇಟ್ಕೊಂಡು ಹಿಂಗೆ ಹಿಂಗೆ ಟ್ವಿಸ್ಟ್ ಮಾಡಿರೋದಲ್ವ. ಸೊ ಅದು 3 ಟೈಮ್ಸು 25 ಟೈಮ್ಸ್ ಮಾಡಿದ್ದು. ಸಿಕ್ಕಾಪಟ್ಟೆ ಪೇಯ್ನ್ ಅದು. ನಿನ್ನೆ ಗೊತ್ತಾಗಿಲ್ಲ, ಬೆಳಿಗ್ಗೆ ಹೇಳ್ಬೇಕಾದ್ರೆ ಸಿಕ್ಕಾಪಟ್ಟೆ ಪೇಯ್ನ್ ಇತ್ತು. ಕಾಲ್ ಮಾಡಬೇಕು, ನಾಗೇಶ್ ಇದ್ದಾನ ಪ್ರಸಾದ್ ಇದ್ದಾನ ಗೊತ್ತಿಲ್ಲ, ಯಾರು ಅವೈಲೇಬಲ್ ಇದ್ದಾರೆ ಅವ್ರ ಆಟೋದಲ್ಲಿ ಹೋಗೋದು. ಈವ್ನಿಂಗ್ ಸಂಶಿತ ಕೂಡ ಬರ್ತಾಳೆ. ಸೊ ನೋಡು, ಅವಳನ್ನು ಲಾಗಲ್ಲಿ ತೋರ್ಸೋಕ್ಕಾದರೆ ತೋರಿಸ್ತೇನೆ. ಅವಳೊಬ್ಬಳೇ ನನಗೆ ಇಲ್ಲಿ ಜಿಮ್ಮಲ್ಲಿ ಪರಿಚಯ ಇರೋದು, ಅಂದರೆ ಬೇರೆ ಯಾರೂ ಪರಿಚಯ ಇಲ್ಲ. ಅವಳು ಈವ್ನಿಂಗ್ ಹೋಗೋದು, ಸೊ ನಾನು ಮಾರ್ನಿಂಗ್ ಹೋಗೋದಲ್ವ. ಆ್ಯಂಡ್ ನೋಡು, ಇವತ್ತು ಈವ್ನಿಂಗ್ ಹೋಗ್ತೇನೆ. ಮೊನ್ನೆ ನಂಗೆ ಅವಳು ಸಿಕ್ಕಿರಲಿಲ್ಲ, because ಅವಳು ಬೆಂಗಳೂರೇನೋ ಇಂಟರ್ನ್ಶಿಪ್ಪಿಗೆ ಹೋಗಿದ್ಲು. ಸೊ ಇವತ್ತು ಬಂದಿದ್ದಾಳಂತೆ, ಇವತ್ತು ಸಂಜೆ ಸಿಗ್ಬೋದು, ಸಿಕ್ಕಿದರೆ ತೋರಿಸ್ತೇನೆ ನಾನು. ಆ್ಯಂಡ್ ಇವತ್ತು ನೋಡು ವರ್ಕೌಟ್ ಹೆಂಗಿರುತ್ತೆ ಅಂತ, ಪೇಯ್ನ್ ಇನ್ನೂ ಜಾಸ್ತಿ ಆಗುತ್ತಾ ಅಂತ ಗೊತ್ತಿಲ್ಲ ನನಗೆ. ಆ್ಯಂಡ್ ಮಧ್ಯಾಹ್ನ ಸ್ವಲ್ಪ ರೈಸ್ ಮತ್ತು 2 ದೋಸೆ ತಿಂದೆ. ಮತ್ತಿಲ್ಲೆರಡು ಇವಾಗ ಹೋಗಬೇಕಾದ್ರೆ ಬನಾನ ತಿನ್ನೋಣ ಅಂತೇಳಿ ಇಟ್ಟಿದ್ದೀನಿ 2. ಸೊ ಇವಾಗ ಇದನ್ನ ತಿಂತ ಹೋಗೋದು.
ಮಳೆ ಇವಾಗ ಸ್ವಲ್ಪ ನಿಂತಿದೆ. ಆ್ಯಂಡ್ ಇವತ್ತು ಮಳೆ ಏನು ಗೊತ್ತಾ ಗೈಸ್, ಇವತ್ತು ಸ್ವಲ್ಪ ಬಿಸಿಲಿದೆ, ಮಳೆ ಅಷ್ಟೇನಿಲ್ಲ. ಇಲ್ದಿದ್ರೆ ನಾನ್ ಸ್ಟಾಪ್ ಮಳೆ ಗೈಸ್. ವೆಯ್ಟ್, ನಾನು ಇದ್ರದ್ದು ಸಿಪ್ಪೆ ತಗೋತೇನೆ, ಆಮೇಲೆ ಸಿಗ್ತೀನಿ ನಿಮಗೆ. ಆ್ಯಂಡ್ ಇನ್ನೂ ಡಯಟ್ ಪ್ಲ್ಯಾನ್ ಕೊಟ್ಟಿಲ್ಲ ಅವ್ರು ನನಗೆ, because ಇವತ್ತಿಗೆ 7 ಡೇಸ್ ಅಲ್ವಾ. ಮೇ ಬಿ ಇವತ್ತು ಇಲ್ಲ ನಾಳೆ ಇಲ್ಲ ಮಂಡೆಯಿಂದ ಶುರು ಮಾಡ್ತಾರೆ, ಗೊತ್ತಿಲ್ಲ ನನಗೆ. ನೋಡಬೇಕು. 1 ವೀಕ್ ನಾರ್ಮಲಾಗಿ ಫುಡ್ ತಿನ್ನಿ, ಕಂಟ್ರೋಲ್ ಮಾಡಿ ಅಂತ ಹೇಳಿದ್ದಾರೆ ಅಷ್ಟೇ. ಬರಬೇಕಾದ್ರೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. 6ಇಂದ 7, 7:30, 8 o'clock ಆ ಥರ ಎಲ್ಲ ಆಗ್ಬೋದು, ಗೊತ್ತಿಲ್ಲ, ನೋಡಬೇಕು. ನಮಗೆ ವೆಯ್ಟ್, ನನಗೆ ಬೆಳಿಗ್ಗೆ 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 ಹೋಗಿ ಜಿಮ್ಮಿಗೆ ಅದೇ ಸೆಟ್ಟಾಗಿದೆ. ಈವ್ನಿಂಗ್ ಏನೋ ಗೊತ್ತಿಲ್ಲ, ಅದೊಂದು ವೈಬೇ ಮ್ಯಾಚ್ ಆಗಲ್ಲ. ನೋಡು, ಇವತ್ತು ಅವಳು ಇರ್ತಾಳೆ, ಸೊ ಹಾಗಾಗಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇಲ್ದಿದ್ರೆ ಮೊನ್ನೆಲ್ಲ ಯಾರು, ಮೊನ್ನೊಂದು ದಿವಸ ಈವ್ನಿಂಗ್ ಹೋಗಿದ್ದೆಲ್ಲ ಗೈಸ್, ಅದು ನಂಗೆ ಅಷ್ಟು ವೈಬೇ ಮ್ಯಾಚ್ ಆಗಿಲ್ಲ. ಯಾರು ಇಲ್ದಿದ್ರು ಮಾರ್ನಿಂಗ್ ಯಾರು ಪರಿಚಯ ಇಲ್ಲ. ನಾನು ನನ್ನಷ್ಟಕ್ಕೆ ವರ್ಕೌಟ್ ಮಾಡಿ 1 ಅವರ್ ವರ್ಕೌಟ್ ಮಾಡಿ ಸೀದಾ ಬರೋದಷ್ಟೇ, ನನಗೆ ಯಾರಲ್ಲಿ ಪರಿಚಯ ಇಲ್ಲ. ಸೊ ಇವಳು ಮುಂಚಿಂದ ನನ್ನೊಂದು ಪರಿಚಯ, ಹಾಗಾಗಿ ಅವಳು ಈವ್ನಿಂಗ್ ಹೋಗೋದ್ರಿಂದ ಇವತ್ತು ಸಿಗ್ತಾಳೆ ಅವಳು. ನೋಡೋಣ ಇವತ್ತು ಹೆಂಗಾಗುತ್ತೆ ಅಂತೇಳಿ. ಸೊ ಇನ್ನು ಟೈಮ್ ಎಷ್ಟಾಯ್ತು ಈಗ? ಆಯಿತು ಗೈಸ್, 5:45 ಆಯಿತು. ಕಾಲ್ ಮಾಡುವ. ಕರೆಕ್ಟ್ 6 o'clockಗೆ ಅಲ್ಲಿ ಇರಲಿಕ್ಕೆ ಹೇಳಿದ್ದಾರೆ ಟ್ರೈನರ್. ಜಿಮ್ಮಿಗೆ ಹೋಗ್ಬೇಕಾದ್ರೆ ನಾ ಮುಖಕ್ಕೇನು ಹಾಕಲ್ಲ ಗೈಸ್, ಒಂದು ಲಿಪ್ಸ್ಟಿಕ್ ಒಂದು ಹಾಕ್ತೇನೆ, ಮತ್ತೆ ಬಿಟ್ಟರೆ ಬೇರೆ ಎಂತನೂ ಹಾಕಲ್ಲ ಅಷ್ಟೇ. ಮಾಯ್ಶ್ಚರ್ ಹಾಕೋತೇನೆ, ಅದ ನಂತರ ಒಂದು ಲಿಪ್ಸ್ಟಿಕ್ ಹಾಕೋತೇನೆ. ಆ್ಯಂಡ್ ಇದೇ ನಂದು ರಿಯಲ್ ಸ್ಕಿನ್ ಆಯಿತಾ. ಒಮ್ಮೊಮ್ಮೆ ವೈಟ್ ಕಾಣುತ್ತೆ, ಒಮ್ಮೊಮ್ಮೆ ಇನ್ನು ಡಾರ್ಕ್ ಕಾಣುತ್ತೆ. ಸೊ ಇನ್ನೊಮ್ಮೆ ಪಿಂಪಲ್ಸ್ ಮಾರ್ಕ್ಸ್ ಎದ್ದು ಕಾಣುತ್ತೆ, ಇನ್ನೊಂದು ಸರಿ ಎದ್ದು ಕಾಣಲ್ಲ, ಗೊತ್ತಿಲ್ಲ, ಅದು ಕ್ಯಾಮ್ರಾದೆಲ್ಲ ಹಾಗೆ. So this is my real skin. So ಏನೂ ಹಾಕಲ್ಲ, ಅಷ್ಟೊಂದು ಲಿಪ್ಸ್ಟಿಕ್ ಹಾಕೋತೀನಿ, ಬಿಟ್ಟರೆ ಮಾಯ್ಶ್ಚರ್ ಹಾಕೋತೀನಿ. ಇಯರಿಂಗ್ ಎಲ್ಲ ಹಾಕೊಂಡು ಹೋಗಲ್ಲ ಗೈಸ್ ನಾನು, ಸ್ವೆಟ್ ಆಗುತ್ತಲ್ಲ, ಇರಿಟೇಷನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ನನಗೆ. ಸೊ ಹಾಗಾಗಿ ನಾನು ಜಿಮ್ಮಿಗೆ ಹೋಗೋದಲ್ವ ಅಂತೇಳಿ ಏನೂ ಹಾಕಲ್ಲ. ಇದೊಂದು ಕಡ ಹಾಕೋತೀನಿ ಅಷ್ಟೇ ಕೈಗೆ, ಬಿಟ್ಟರೆ ಇದೊಂದು ಯೂಶ್ವಲ್ ರಿಂಗ್ ಇದೆ ಅಷ್ಟೇ. ನಾ ಮೊನ್ನೆ ಯಾರು ಕಮೆಂಟ್ ಮಾಡಿದರು ಏನಕ್ಕೆ ಇಯರಿಂಗ್ಸ್ ಹಾಕಲ್ಲ ಅಂತೇಳಿ. ಹಾಕಲ್ಲ ಅಷ್ಟೇ, ಜಿಮ್ಮಿಗೆ ಹೋಗೋದಲ್ವ, ಸೊ ಹಾಗಾಗಿ ಹಾಕಲ್ಲ. ಬೇರೆ ಔಟ್ಫಿಟ್ಗೆಲ್ಲ ಹಾಕ್ತೀನಿ. ಸೊ ಮನೇಲಿರಬೇಕಾದ್ರೆ ಅಥವಾ ಜಿಮ್ಮಿಗೆ ಹೋಗಬೇಕಾದ್ರೆ ಹಾಕಲ್ಲ ಅಷ್ಟೇ. ಆ್ಯಂಡ್ ಲೈಟಾಗಿ ಸ್ವಲ್ಪ ಪಿಂಪಲ್ ಮಾರ್ಕ್ಸ್ ಕಮ್ಮಿ ಆಗಿದೆ ಅಂತ ಅನಿಸುತ್ತೆ, ಮತ್ತು ಗೊತ್ತಿಲ್ಲ ನನಗೆ. ಸೊ ನೀವು ಹೇಳಿ ಕಮ್ಮಿ ಆಗಿದೆ ಇಲ್ವಾ ಅಂತ ಹೇಳಿ, ಓಕೆ. ಅನ್ನಿಸ್ತು ಗೈಸ್, ಸ್ಕಿಪ್ ಮಾಡೋಣ ಇವತ್ತು ಬೇಡ, ಪೀರಿಯಡ್ಸ್ ಬೇರೆ ಇದೆ ಅಲ್ಲ, ಸಿಕ್ಕಾಪಟ್ಟೆ ನಿನ್ನೆದೇ ವರ್ಕೌಟ್ ಇದು ಪೇಯ್ನ್ ಇದೆ, ಸೊ ಸ್ಕಿಪ್ ಮಾಡೋಣ ಅಂತ ಅನ್ನಿಸ್ತು. ಬಟ್ ಸ್ಟಾರ್ಟಿಂಗ್ ಜಾಯ್ನ್ ಆದಾಗಿದ್ದ ಪೇಯ್ನ್ ಇತ್ತಲ್ವ, 1 2 3 days body pain, full body pain, leg ಆಗಲಿ ಆ್ಯಂಡ್ ಶೋಲ್ಡರ್ ಆಗಲಿ ಫುಲ್ ಬಾಡಿ ಪೇಯ್ನ್ ಇತ್ತಲ್ಲ, ಆವಾಗಲೇ ಗಿವ್ ಅಪ್ ಮಾಡಿಲ್ಲ ನಾನು. ಅಷ್ಟು ಪೇಯ್ನ್ ಇರಬೇಕಾದ್ರೆ, ಅಷ್ಟು ಪೇಯ್ನ್ ಅಂದರೆ ನಂಗೆ ನೆಲದ ಮೇಲೆ ಕಾಲಿಡೋಕ್ಕೂ ಆಗ್ತಿಲ್ಲ, ಅಷ್ಟು ಪೇಯ್ನ್ ಇತ್ತು. ಸೊ ಆವಾಗಲೇ ಗಿವ್ ಅಪ್ ಮಾಡಿಲ್ಲಲ್ಲ, ಇದು ಇನ್ನು ಪೀರಿಯಡ್ಸ್ ಪೇಯ್ನಿಗೆ ಏನಕ್ಕೆ ಗಿವ್ ಅಪ್ ಮಾಡೋದು ಅಂತೇಳಿ ಹೊರಟೆ ನಾನು. ಆ್ಯಕ್ಚುಲಿ ಪೀರಿಯಡ್ಸ್ ಇದ್ದಾಗ ವರ್ಕೌಟ್ ಮಾಡಿದರೆ ಇನ್ನೂ ಒಳ್ಳೇದಂತೆ, ಬ್ಲಡ್ ಸರ್ಕ್ಯುಲೇಷನ್ ಆಗಲಿ ಅಥವಾ ಸ್ಲೀಪಿಂಗ್ ಎಲ್ಲ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ನನ್ನ ಟ್ರೈನರ್ ಕೂಡ ಅದನ್ನೇ ಅಂದಿದ್ದರು ಸ್ಟಾರ್ಟಿಂಗಲ್ಲಿ. ನಾನು ಕೇಳಿದಾಗ ಅಂದು ಅವರು ಲಿಸ್ಟ್ ಕೊಟ್ಟಿರ್ತಾರೆ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಎಲ್ಲ. ಸೊ ಆವಾಗ ನಾನು ಕೇಳಿದೆ. ಸೊ ಅವಾಗ ಅವರು ಅಂದರು, ಮಾಡ್ಬೋದು, ನೋ ಪ್ರಾಬ್ಲಮ್, ನೀವು ಕಂಫರ್ಟೇಬಲ್ ಇದ್ದರೆ ಮಾಡ್ಬೋದು ಅಂತೇಳಿ. ನನಗೆ ಓಕೆ, ನನಗೆ ಕಂಫರ್ಟೇಬಲ್ ಇದೆ. ಸೊ ಹಾಗಾಗಿ ನಾನು ಸ್ಕಿಪ್ ಮಾಡ್ತಾಯಿಲ್ಲ. ಅದೇ ಹೇಳ್ದಲ್ಲ, ನನಗೆ ಅಂಥ ಬಾಡಿ ಪೇಯ್ನ್ ಇದ್ದಾಗೆ ಸ್ಕಿಪ್ ಮಾಡಿಲ್ಲ. ಸೊ ಇದನ್ನು ಒಂದು ತಡ್ಕೊಳಕ್ಕಾಗುತ್ತೆ ಆ್ಯಂಡ್ ತಡ್ಕೋಬೋದು ಅಂತೇಳಿ <laughs> ಅಂದ್ಕೊಂಡು ಹೋಗ್ತಾ ಇದ್ದೇನೆ. ಸೊ ನೋಡೋಣ, ಫಸ್ಟ್ ಎಕ್ಸ್ಪೀರಿಯನ್ಸ್ ನಂದು ಇದು ಕೂಡ, ಪೀರಿಯಡ್ಸ್ ಇರಬೇಕಾದ್ರೆ ವರ್ಕೌಟ್ ಕೂಡ. ಸೊ ನೋಡೋಣ ಹೆಂಗಾಗುತ್ತೆ ಅಂತೇಳಿ. ಹಾಂ, ಕರೆಂಟ್ ಇರಲಿಲ್ಲ ಗೈಸ್, ಓಲ್ಡ್ ಇವತ್ತು ಕರೆಂಟ್ ಇರಲಿಲ್ಲ, ಹಾಗಾಗಿ ನೀರು ಕೂಡ ಇರಲಿಲ್ಲ. ನೋಡೋಣ ಇವತ್ತಿನ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ. ಆಲ್ರೆಡಿ ಪೇಯ್ನ್ ಇದೆ ನನಗೆ, ನಿನ್ನೆ ಇಲ್ಲೆಲ್ಲ ವರ್ಕೌಟ್ ಮಾಡಿ. ನೋಡೋಣ, ಆ ಪೇಯ್ನ್ ಪ್ಲಸ್ ಈ ಪೀರಿಯಡ್ಸ್ ಪೇಯ್ನ್ ಎಲ್ಲ ಸೇರ್ಕೊಂಡು ಫುಲ್ ಡೇ ಇವತ್ತು ರೆಸ್ಟೇ ಮಾಡಿದ್ದು ನಾನು, ಅಷ್ಟು ಪೇಯ್ನ್ ಇತ್ತು. ಬಟ್ ಸ್ಕಿಪ್ ಮಾಡಬಾರ್ದು, ಗಿವ್ ಅಪ್ ಮಾಡಬಾರ್ದು ಅಂತೇಳಿ ಹೊರಟಿದ್ದೇನೆ ಅಷ್ಟೇ. So let's go. And ನೀವು ಅಷ್ಟೇ, ನಿಮಗಾಗುತ್ತೆ ಅಂದರೆ ಮಾತ್ರ ನೀವು ಮಾಡೋಕ್ಕೆ ಹೋಗಿ. ಆ್ಯಂಡ್ ಫೋರ್ಸ್ಫುಲ್ಲಿ ಹೋಗೋಕ್ಕೆ ಹೋಗಬೇಡಿ ಅಷ್ಟೇ. ನನಗಾಗುತ್ತೆ, ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ ಹಾಗಾಗಿ ಹೋಗ್ತಾ ಇದ್ದೇನೆ ಅಷ್ಟೇ. Okay, let's go. So ಇವತ್ತಿದ್ದು ಔಟ್ಫಿಟ್ ಇದು ಗೈಸ್. ಆ್ಯಂಡ್ ಇದೇ ಥರ ಹೇರ್ ಸ್ಟೈಲ್ ಮಾಡಿದ್ದೀನಿ. ಏನಕ್ಕೂ ಗೊತ್ತಿಲ್ಲ, ಇದೊಂದು ಸ್ವಲ್ಪ ಲೈಕ್ ಆಗ್ತದೆ ನನಗೆ. ಆ್ಯಂಡ್ ಟಡಾನ್, ಏನಾದರೂ ಚೇಂಜಸ್ ಕಾಣ್ತಿದೆಯಾ? ಇವತ್ತು 7 ಡೇಸ್ ಗೈಸ್. ಲೇಟ್ ಆಯಿತು, ಆಮೇಲೆ ಸಿಗ್ತೀನಿ, ಬಾಯ್.
1, ಹಾಂ, 1, ಹಾಂ, ಹತ್ರ 2, ಹೀಗೆ ದಪ್ಪ ಹೀಗೆ ಇರ್ತದಾ? ಹಾಂ, 2 3, ಹತ್ರ ಬನ್ನಿ ಹೀಗೆ, 4, ಇಲ್ಲಿ ನೋಡಿ, ಹಾಂ, 5 6, ಕ್ರಾಸ್ ಇರಬೇಕು, 6, ಹಾಂ, 7 7, ಹೀಗೆ 7, ಹಾಂ, 8, ಹಾಂ, 9 10 11.
ಗೈಸ್ 7:30 ಆಯಿತು, ನಂದಾಯಿತು ವರ್ಕೌಟ್. ಸಂಶ್ರಿತ ಒಂದು ಹೆವಿ ವರ್ಕೌಟ್ ನೋಡಿ ಗೈಸ್. ಅವಳದ್ದು ಇದಾದ ನಂತರ ನಾನು ಹೋಗುದು. ಜೋರು ಮಳೆನೂ ಬರ್ತಿದೆ. ಅವಳಿಗೆ ಹೆಲ್ತ್ ಇಶ್ಯೂ ಇದೆ, ಆದರೂ ಡೆಡಿಕೇಶನ್ ನೋಡಿ.
Vlog. So I'm the new person in your vlog.
ಯಾ, ಇವಳು ಸುಮ್ಮನೆ ಬರ್ಲಿಕ್ಕೆ ಹೇಳಿದ್ರು ಗೈಸ್, ಬಟ್ ನನಗೆ ಸಿಗಲೇ ಇಲ್ಲ. <laughs> ಬಾಯ್.
Bye.
Guys, ಅಮ್ಮ ಸಾಂಬಾರು ತಗೊಂಡು ಬರ್ಲಿಕ್ಕೆ ಹೇಳಿದ್ರು. ಸೊ ಅಮ್ಮನಿಗೆ ಹುಷಾರಿಲ್ಲ, ಸೊ ನಾನು ಈ ಕಡೆ ಬಂದಲ್ಲ, ಹಾಗಾಗಿ ನಾಗೇಶ ನಾನು ಕಳಿಸಿದೆ. ನಾನು ಒಂದು ಫ್ರೂಟ್ಸ್ ಎಲ್ಲ ತೊಗೊಂಡೆ, ಫ್ರೂಟ್ಸು ಮುಗ್ದಿತ್ತು. ಆ್ಯಪಲ್, ಪೊಮೊಗ್ರನೇಟ್, ಬನಾನ. ಬನಾನ ಅಮ್ಮ ನಿನ್ನೆ ಸಾರಿ ಆಗ ತಂದಿದ್ರ, ಬನಾನ ತಗೊಳ್ಳಿಲ್ಲ. ಅಷ್ಟಕ್ಕೆ 541 ರೂಪಾಯಿ ಆಯಿತು ಗೈಸ್, ಎಂಥ ಕಾಸ್ಟ್ಲಿ. ಬಟ್ ನಾಳೆ ಬೆಳಿಗ್ಗೆನೆ ಗೈಸ್, ಆಗ್ತಿಲ್ಲ. ಇವತ್ತು ನಾಳೆ ಹೆವಿ ವರ್ಕೌಟ್ ಆಗುತ್ತೆ ಅನ್ಸುತ್ತೆ. ಇವಾಗ ಸಂಜೆ ಆಯ್ತಲ್ಲ, ನಾಳೆ ಮತ್ತೆ ಮಾರ್ನಿಂಗ್. ಮಳೆ ಬರ್ತದೆ ಅಲ್ಲಿ ಜಿಮ್ಮಲ್ಲಿ ಇರಬೇಕು ಅಂದ್ರೆ ಒಂದು ಮಳೆ ಬಂತು ಗೈಸ್, ಅದು ಸೀಟ್ ಅಲ್ವಾ, ರಪ್ಪ ರಪ್ಪ ಸೌಂಡ್ ಎಲ್ಲ ಕೇಳ್ತಾ ಇತ್ತು. ಸೊ ಫುಲ್ ಸ್ವೆಟ್. ಇನ್ನು ಹೋಗಿ ಫ್ರೆಶ್ ಅಪ್ ಆಗಿ ಒಂದು ಸ್ಟೋರಿಗೊಂದು ಎಂತ ಸ್ಟೋರಿಗೆ ಹಾಕ್ಲಿಕ್ಕೆ ಒಂದು ವೀಡಿಯೋ ಎಡಿಟ್ ಮಾಡಿ ಫ್ರೆಶ್ ಅಪ್ ಆಗಿ ಮಲ್ಕೊಳ್ಳೋದೆ ಗೈಸ್, ಊಟ ಮಾಡಿ. 8 o'clock ಆಯಿತು and full sweat guys, T shirt full sweat ಆಗಿದೆ ನಂದು. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಪೇಯ್ನ್ ಇದೆ. ಆ್ಯಂಡ್ ನಾಳೆ ಮಾರ್ನಿಂಗ್ಗೆ ಹೋಗೋದು 8 o'clockಗೆ, ನಂದು ಯೂಶ್ವಲಿ ಟೈಮಿಂಗ್. ಸಂಶಿತ ತುಂಬ ಒತ್ತಾಯ ಮಾಡಿದ್ಲು ಅಂತ ಹೋದೆ ಸಂಜೆ, ಮತ್ತು ನಂಗೆ ಸ್ವಲ್ಪ ರೆಸ್ಟ್ ಬೇಕಿತ್ತ ಪೀರಿಯಡ್ಸ್ ಆಗಿರೋದ್ರಿಂದ. ಸೊ ಹಾಗಾಗಿ ಸಂಜೆ ಹೋದೆ, ನಾಳೆ ಮಾರ್ನಿಂಗ್ಗೆ ಹೋಗೋದು. ಏನ ಸ್ಟೋರಿಗೆ ಒಂದು ಎಡಿಟ್ ಮಾಡಿರಪ್ಪ, ಫ್ರೆಶ್ ಅಪ್ ಆಗೋದು. ಆ್ಯಂಡ್ ಈ Vlog ಎಂಡ್ ಮಾಡ್ತೇನೆ ಗೈಸ್. ಈ Vlog ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. ನೆಕ್ಸ್ಟ್ ಸಂಡೇ, ಇವತ್ತು ಗುರುವಾರ ಅಲ್ಲ, ಶುಕ್ರವಾರ, ಶನಿವಾರ, ಆದಿತ್ಯವಾರ ಎಂಗೇಜ್ಮೆಂಟ್ ಇದೆ ಅತ್ತೆ ಮಗಂದು. ಸೊ ಆವಾಗ Vlog ಮಾಡ್ತೇನೆ ನಾನು. ಆ್ಯಂಡ್ ನಾಳೆ ನಾಡಿದ್ದೆಲ್ಲ Vlog ಮಾಡಲ್ಲ, ಆ ಫ್ರೈಡೆ ಮತ್ತು ಸ್ಯಾಟರ್ಡೆ ರೆಸ್ಟ್ ಮಾಡ್ತೀನಿ. So see in the next vlog, engagement ವ್ಲಾಗಲ್ಲಿ. ಅಲ್ಲಿವರೆಗೂ ಮಿಸ್ ಮಾಡ್ತೀರಿ. ಏನು ಇದೇ ಥರ ಪ್ರೀತಿ ತೋರಿಸಿ ಆ್ಯಂಡ್ ಎಲ್ಲಾದರೂ ಸಿಕ್ಕಿದ್ರೆ ಮಾತಾಡಿಸಿ, ಖುಷಿಯಾಗುತ್ತೆ. ಈ Vlog ಏನು ಮಾಡ್ತೀನಿ, ಇವತ್ತು RCB match ಇದೆ ಗೈಸ್. ಇವತ್ತು ಮೊನ್ನೆನೂ ಅಷ್ಟೇ ನಾನು ಮಲ್ಕೊಂಡಿದ್ದೆ ವಿನ್ ಆಗಲ್ಲ ಅಂತೇಳಿ, because ಅಷ್ಟು ಟಾರ್ಗೆಟ್ ಇತ್ತಲ್ಲ 228 ಸಮಥಿಂಗ್ ಏನೋ. ಬಟ್ ಒಂದು 11 ಎಷ್ಟು ಗಂಟೆಗೇನ ಬ್ರದರ್ ಬಾಗಿಲು ತಟ್ತಿದ್ದಾನೆ, ಫೈಟ್ ಇದೆ ಫೈಟ್ ಇದೆ ಬಾ ಅಂತೇಳಿ. ಆದರೂ ನನಗೆ ಗೊತ್ತಾಗಿಲ್ಲ, because fan ಜೋರಲ್ಲಿತ್ತ. ಸೊ ಹಾಗಾಗಿ ನೈಟ್ ಮತ್ತೆ ಮೆಸೇಜ್ ಮಾಡಿದೆ ವಾಟ್ಸಪ್ಪಲ್ಲಿ, ಮತ್ತೆ ಎದ್ದು ಸೀದಾ ಹೋಗಿ ನೋಡಿದ್ದು. ಸೊ RCB win ಆಯಿತಾ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಈ Vlog ಏನು ಮಾಡ್ತೀನಿ, Vlog ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. See in the next vlog. ಅಲ್ಲಿವರೆಗೂ bye, take care, love you, good night.